Nava Karnataka TV, ಜನಪರ ನ್ಯಾಯಪರ.
ಆನ್ಲೈನ್ ಫುಡ್ ಅಥವಾ ಯಾವುದೇ ವಸ್ತುವನ್ನ ನಾವು ಆರ್ಡರ್ ಮಾಡಿದ್ರೆ ಸ್ವಲ್ಪ ಹೊತ್ತಲ್ಲೇ ಅದು ನಮ್ಮ ಮನೆ ಬಾಗಿಲಿಗೆ ಬಂದಿರುತ್ತೆ. ಇದರಿಂದ ನಮ್ಮ ಗಂಟೆಗಟ್ಟಲೆ ಸಮಯ ವ್ಯರ್ಥವಾಗೋದು ಉಳಿಯುತ್ತೆ. ಆದ್ರೆ ಇದಕ್ಕೆಲ್ಲ ಕಾರಣ ಕಾರ್ಮಿಕರು, ಅಂದ್ರೆ food delivery boys, Amazon, Flipkart, Snapdeal ಇತ್ಯಾದಿ ವಿತರಣಾ ಕೆಲಸಗಾರರು. ಜನರನ್ನ ಸುಲಭವಾಗಿ ಮತ್ತೊಂದು ಜಗತ್ತಿಗೆ ಕನೆಕ್ಟ್ ಮಾಡೋದು ಇವರ ಕಾಯಕ. ಆದ್ರೆ ಇಷ್ಟೊಂದು ಕಷ್ಟಪಟ್ಟು ದುಡಿಯುವ ಇವರಿಗೆ ಸಂಬಳ ಬಿಟ್ರೆ ಯಾವುದೇ ಬೇರೆ ಯಾವ ಸೌಲಭ್ಯವೂ ಕೂಡ ಇಲ್ಲ. ಇದುವರೆಗೆ ಸರ್ಕಾರವಾಗ್ಲಿ ಸಂಘ ಸಂಸ್ಥೆಗಳಾಗ್ಲಿ ಇವರ ಕಲ್ಯಾಣಕ್ಕೆ ಮನಸ್ಸು ಮಾಡಿರಲಿಲ್ಲ. ಇದೀಗ ಕಾರ್ಮಿಕ ಸಚಿವರಾದ ಮಾನ್ಯ ಸಂತೋಷ್ ಲಾಡ್ ಅವರು ಈ ಕಾರ್ಮಿಕರ ಕಲ್ಯಾಣಕ್ಕೆ ಮುಂದಡಿ ಇಟ್ಟಿದ್ದಾರೆ. ಅವರ ಜೀವನೋದ್ಧಾರಕ್ಕೆ ಹಿಂದೆಂದೂ ಆಗದ ಕೆಲಸ ಮಾಡಿ ತೋರಿಸಿದ್ದಾರೆ. ಕಾರ್ಮಿಕರ ಉದ್ಧಾರಕ್ಕಾಗಿಯೇ ಸಚಿವರಾದ ಸಂತೋಷ್ ಲಾಡ್ ಅವರು ಪಣ ತೊಟ್ಟವರು. ದುಡಿಯುವ ಕೈಗಳಿಗೆ ಬಲ ತುಂಬಲೆಂದೇ ಲಾಡ್ ಅವರು ಹೈಕಮಾಂಡ್ ಮುಂದೆ ಹಠ ಹಿಡಿದು ಕಾರ್ಮಿಕ ಖಾತೆಯನ್ನೇ ಪಡೆದಿದ್ದಾರೆ. ಈಗ ಎರಡು ವರ್ಷದಿಂದ ಕಾರ್ಮಿಕ ಇಲಾಖೆ ಖಾತೆಯನ್ನ ಸಂತೋಷ್ ಲಾಡ್ ಅವರು ತುಂಬಾ ಅಚ್ಚುಕಟ್ಟಾಗಿ ಜವಾಬ್ದಾರಿಯುತವಾಗಿ ಮುನ್ನಡೆಸ್ತಾ ಇದ್ದಾರೆ. ಲಾಡ್ ಅವರ ಕಠಿಣ ಶ್ರಮ, ಬದ್ಧತೆ, ಜನಪರ ಕಾಳಜಿಯಿಂದಾಗಿ ಈಗ ಗಿಗ್ ಕಾರ್ಮಿಕರ ಕಲ್ಯಾಣಕ್ಕಾಗಿ ಹೊಸ ಯೋಜನೆ ಜನ್ಮ ತಾಳಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಜುಲೈ ಏಳು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಕರ್ನಾಟಕದ ಹದಿನಾಲ್ಕನೇ ಬಜೆಟ್ನಲ್ಲಿ ಗಿಗ್ ವರ್ಕರ್ಸ್ ವಿಮಾ ಯೋಜನೆ ಘೋಷಣೆ ಮಾಡಿದ್ರು. ಇದೀಗ ಕಾಂಗ್ರೆಸ್ ಸರ್ಕಾರದ ಭಾಗವಾಗಿ ಕಾರ್ಮಿಕ ಇಲಾಖೆ ಅಡಿ ಗಿಗ್ ವರ್ಕರ್ಸ್ಗೆ ಅನುಕೂಲವಾಗುವಂತಹ ಯೋಜನೆಗಳನ್ನ ಲಾಡ್ ಅವರು ಜಾರಿಗೆ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಮಾನ್ಯ ರಾಜ್ಯಪಾಲರು ಆದ ತಾವರ್ ಚಂದ್ ಗೆಹ್ಲೋಟ್ ಅವರು ಈ ಮಸೂದೆಗಳಿಗೆ ಅಂಕಿತ ಹಾಕಿದ್ದು, ರಾಜ್ಯ ಸರ್ಕಾರವು ಒಂದು ಕ್ಷಣ ತಡ ಮಾಡದೆ ಕಾರ್ಮಿಕರ ಅನುಕೂಲಕ್ಕಾಗಿ ಹೊಸ ಕಾನೂನು ಜಾರಿಗೆ ತಂದಿದೆ. ಗಿಗ್ ಕಾರ್ಮಿಕರ ಕಾಯ್ದೆ ಜೊತೆಗೆ ಗಿಗ್ ಕಾರ್ಮಿಕರಿಗಾಗಿಯೇ ಹೊಸ ಮಂಡಳಿ ಕೂಡ ರಚನೆ ಮಾಡಲಾಗಿದೆ. ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಯಶಸ್ವಿಯಾಗಿ ಎರಡು ವರ್ಷಗಳನ್ನ ಪೂರೈಸಿದೆ. ಇಂತಹ ಸುಸಂದರ್ಭದಲ್ಲಿ ಬಡವರ ಬಾಳು ಬೆಳಗುವಂತಹ ಯೋಜನೆಗಳನ್ನ ಅನುಷ್ಠಾನಕ್ಕೆ ತರಲು ಹೆಮ್ಮೆ ಅನಿಸ್ತಾ ಇದೆ. ಅದರಲ್ಲೂ ಗಿಗ್ಗ ಕಾರ್ಮಿಕರ ವ್ಯಾಪ್ತಿಯಲ್ಲಿ ಬರುವಂತಹ ಅಮೆಜಾನ್, ಫ್ಲಿಪ್ಕಾರ್ಟ್, ಝೊಮ್ಯಾಟೊ, ಸ್ವಿಗ್ಗಿ, ಸ್ನ್ಯಾಪ್ಡೀಲ್ ಇತ್ಯಾದಿ ವಿತರಣಾ ಕೆಲಸಗಾರರು ಗಿಗ್ ಕಾರ್ಮಿಕರ ವಿಮಾ ಯೋಜನೆಯ ಪ್ರಯೋಜನ ಪಡೆಯುತ್ತಾರೆ. ಹಾಗಾದ್ರೆ ಗಿಗ್ ಕಾರ್ಮಿಕರ ಸವಲತ್ತುಗಳನ್ನ ನೋಡೋದಾದ್ರೆ, ಗಿಗ್ ಕಾರ್ಮಿಕರ ನಾಲ್ಕು ಲಕ್ಷದವರೆಗೆ ವಿಮೆ, ಎರಡು ಲಕ್ಷ ಮೌಲ್ಯದ ಜೀವ ವಿಮೆ ಮತ್ತು ಎರಡು ಲಕ್ಷ ಆಕಸ್ಮಿಕ ವಿಮೆ, ಅಪಘಾತದಿಂದ ಅಂಗವೈಕಲ್ಯಕ್ಕೆ ಎರಡು ಲಕ್ಷ ರೂಪಾಯಿ ತನಕ ಪರಿಹಾರ, ಒಂದು ಲಕ್ಷದವರೆಗಿನ ಆಸ್ಪತ್ರೆ ವೆಚ್ಚಗಳ ಮರುಪಾವತಿಗೆ ಅವಕಾಶ. ಸಚಿವರಾದ ಸಂತೋಷ್ ಲಾಡ್ ಅವರು ಜಾರಿಗೆ ತಂದಿರುವ ಈ ಯೋಜನೆಗಳು ಗಿಗ್ ಕಾರ್ಮಿಕರ ಬಾಳಿಗೆ ಆಧಾರವಾಗಲಿ, ಅವರ ಜೀವನದ ಸಂಕಷ್ಟಗಳು ದೂರಾಗಲಿ, ಅವರ ಹೆಂಡತಿ, ಮಕ್ಕಳು, ಕುಟುಂಬಸ್ಥರು ನಿಶ್ಚಿಂತತೆಯಿಂದ ಜೀವನ ನಡೆಸಲಿ ಅನ್ನೋದು ಲಾಡ್ ಅವರ ಉದ್ದೇಶ ಮತ್ತು ಕಳಕಳಿ. ಈಗಾಗಲೇ ಈ ಮೂವತ್ತು ಸಾವಿರಕ್ಕೂ ಹೆಚ್ಚು ಕಾರ್ಮಿಕರು ತಮ್ಮ ಹೆಸರನ್ನ ನೋಂದಾಯಿಸಿಕೊಂಡಿದ್ದಾರೆ. ಇನ್ನು ಹೆಚ್ಚೆಚ್ಚು ಗಿಗ್ ಕಾರ್ಮಿಕರು ತಮ್ಮ ಹೆಸರು ನೋಂದಾಯಿಸಿಕೊಂಡು ಈ ಯೋಜನೆಗಳ ಸದುಪಯೋಗ ಪಡೆದುಕೊಳ್ಳಲಿ ಲಾಡ್ ಅವರ ಆಶಯ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಕಾರ್ಮಿಕ ಇಲಾಖೆಯ ಅಧಿಕೃತ ವೆಬ್ಸೈಟ್ಗೆ ಭೇಟಿ ಕೊಟ್ಟು ಮಾಹಿತಿ ಪಡೆದುಕೊಳ್ಳಬಹುದಾಗಿದೆ.